ನಮಸ್ಕಾರ ವೀಕ್ಷಕರೇ, WPL 2025ರ ಮೊಟ್ಟ ಮೊದಲ ಪಂದ್ಯದಲ್ಲೇ ಆರ್ಭಟಿಸಿದರು RCB ತಂಡದ ಹುಡುಗಿಯರು. ಪಂದ್ಯ ಗೆದ್ದು ಬರೆದರು ವಿಶ್ವ ದಾಖಲೆ. ಹೌದು, ನಿನ್ನೆ ಅಂದರೆ ಫೆಬ್ರವರಿ 14, 2025ರಂದು RCB ಮತ್ತು ಗುಜರಾತ್ ಜೈಂಟ್ಸ್ ತಂಡಗಳ ನಡುವೆ ಮೊಟ್ಟ ಮೊದಲ WPL 2025ರ ಪಂದ್ಯ ಪ್ರಾರಂಭಗೊಂಡಿತ್ತು. ಈ ಪಂದ್ಯದ ಟಾಸ್ ಗೆದ್ದು RCB ತಂಡವು ಮೊದಲು ಬೌಲಿಂಗನ್ನು ಆಯ್ದುಕೊಂಡು ಗುಜರಾತ್ ಜೈಂಟ್ಸ್ ತಂಡಕ್ಕೆ ಬ್ಯಾಟಿಂಗ್ ಮಾಡುವ ಅವಕಾಶವನ್ನು ಮಾಡಿಕೊಟ್ಟಿತು. ಇದರಂತೆ ಬ್ಯಾಟಿಂಗನ್ನು ಆರಂಭಿಸಿದಂಥ ಗುಜರಾತ್ ಜೈಂಟ್ಸ್ ತಂಡವು ತನ್ನ ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ಸ್ಗಳನ್ನು ಕಳೆದುಕೊಂಡು 201 ರನ್ಸ್ಗಳನ್ನು ಕಲೆ ಹಾಕಿತು. ಇದರಂತೆ GG ತಂಡದ ಪರವಾಗಿ ಸ್ಫೋಟಕ ಬ್ಯಾಟಿಂಗ್ ಮಾಡಿದಂಥ ಬೆತ್ ಮೂನಿರವರು 42 ಎಸೆತಗಳಲ್ಲಿ 8 ಬೌಂಡರಿಗಳ ಸಹಾಯದೊಂದಿಗೆ 56 ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರೆ, ಆಶ್ಲಿ ಗಾರ್ಡ್ನರ್ ಅವರು 37 ಎಸೆತಗಳಲ್ಲಿ 3 ಬೌಂಡರಿ ಮತ್ತು 8 ಸಿಕ್ಸರ್ಗಳ ಸಹಾಯದೊಂದಿಗೆ 79 ರನ್ಸ್ಗಳನ್ನು ಕಲೆ ಹಾಕಿ GG ತಂಡದ ಪರವಾಗಿ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಇದರಂತೆ ಬ್ಯಾಟಿಂಗನ್ನು ಆರಂಭಿಸಿದಂತಹ RCB ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಸ್ಮೃತಿ ಮಂಧಾನ ಮತ್ತು ಡ್ಯಾನಿ ವ್ಯಾಟ್ ಹಡ್ಜ್ರವರು ಕಣಕ್ಕಿಳಿದರು. ಸ್ಮೃತಿ ಮಂಧಾನ 9 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ಡ್ಯಾನಿ ವ್ಯಾಟ್ ಹಡ್ಜ್ರವರು ಕೇವಲ 4 ಎಸೆತಗಳಲ್ಲಿ 4 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಅದಾದ ನಂತರ ಕಣಕ್ಕಿಳಿದಂಥ ಎಲಿಸ್ ಪೆರಿರವರು ಸ್ಫೋಟಕ ಇನ್ನಿಂಗ್ಸ್ ಆಡುವ ಮೂಲಕ 34 ಎಸೆತಗಳಲ್ಲಿ 6 ಬೌಂಡರಿ ಮತ್ತು 2 ಸಿಕ್ಸರ್ಗಳ ಸಹಾಯದೊಂದಿಗೆ 57 ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರು. ಇವರ ನಂತರ ಬಂದ ರಾಘವಿ ಬಿಸ್ಟ್ 27 ಎಸೆತಗಳಲ್ಲಿ 3 ಬೌಂಡರಿಗಳ ಸಹಾಯದೊಂದಿಗೆ 25 ರನ್ಸ್ಗಳನ್ನು ಕಲೆ ಹಾಕಿದರೆ, ರಿಚಾ ಘೋಷ್ ರವರು RCB ತಂಡದ ಪರವಾಗಿ ಆರ್ಭಟಿಸುವ ಮೂಲಕ ಕೇವಲ 27 ಎಸೆತಗಳಲ್ಲಿ 7 ಬೌಂಡರಿ ಮತ್ತು 4 ಸಿಕ್ಸರ್ಗಳ ಸಹಾಯದೊಂದಿಗೆ 64 ರನ್ಸ್ಗಳನ್ನು ಕಲೆ ಹಾಕಿ RCB ತಂಡದ ಪರವಾಗಿ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಇದರಂತೆ 6ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಇಳಿದ ಕನಿಕಾ ಅಹುಜರವರು ಕೂಡ 13 ಎಸೆತಗಳಲ್ಲಿ 4 ಬೌಂಡರಿಗಳ ಸಹಾಯದೊಂದಿಗೆ ಬರೋಬ್ಬರಿ 30 ರನ್ಸ್ಗಳನ್ನು ಚಚ್ಚುವ ಮೂಲಕ RCB ತಂಡವು ಇನ್ನೂ 9 ಬಾಲ್ಸ್ಗಳು ಇರುವ ಮುನ್ನವೇ 202 ರನ್ಸ್ಗಳನ್ನು ಕಲೆ ಹಾಕಿ ತನ್ನ ಪ್ರಮುಖ 4 ವಿಕೆಟ್ಸ್ಗಳನ್ನು ಕಳೆದುಕೊಂಡಿತು. ಈ ಮೂಲಕ ಗುಜರಾತ್ ಜೈಂಟ್ಸ್ ವಿರುದ್ಧದ ಮೊಟ್ಟ ಮೊದಲ ಪಂದ್ಯವನ್ನು RCB ತಂಡವು 6 ವಿಕೆಟ್ಸ್ಗಳ ಭರ್ಜರಿ ಅಂತರದ ಗೆಲುವನ್ನು ಸಾಧಿಸಿದೆ ಅಂತಾನೆ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.